ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವಾಗೆಲ್ಲ ಚಳಿಗಾಲ ಅಲ್ರಿ, ಸಾಯಂಕಾಲ ಸ್ವಲ್ಪ ಟೀ ಜೊತೆಗೆ ಏನಾದರೂ ಕರೆದಿರುವಂಥ ಮಿರ್ಚಿ, ಬಜ್ಜಿ ಅಥವಾ ಬೋಂಡ ತಿನ್ನಬೇಕು ಅಂತ ಅನಿಸ್ತಿರ್ತೈತಲ್ರಿ. ಇವತ್ತಿನ ದಿವಸ ನಾನು ನಿಮಗೆ ಸ್ವಲ್ಪ ಸ್ಪೆಷಲ್ಲಾಗಿ ಟೊಮೆಟೊ ಹಣ್ಣಿಂದ ಬೋಂಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಭಾಳ ಕ್ರಿಸ್ಪಿಯಾಗಿ ಮತ್ತು ಭಾಳ ರುಚಿಯಾಗಿರ್ತವೆ ರೀ. ಬರ್ರಿ ಹಂಗಿದ್ರೆ ಟೊಮೆಟೊ ಹಣ್ಣಿನ ಬೋಂಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೊಂದು ಐದಾರು ಟೊಮೆಟೊ ಹಣ್ಣುಗಳನ್ನು ತೊಗೊಂಡಿನಿ. ಇದ್ರ ನಡುವಿರುವಂಥ ಎಲ್ಲ ಬೀಜನ ತೆಕ್ಕೊಂಡ್ಬಿಡ್ರಿ. ಈ ಥರ ಒಂದು ಚಾಕು ಸಹಾಯದಿಂದ ಮಧ್ಯೆ ಇರುವಂಥ ಎಲ್ಲ ಬೀಜಗಳನ್ನು ತೆಕ್ಕೊಂಡ್ಬಿಡ್ರಿ. ಇಷ್ಟು ತಕ್ಕೊಂಡು ಇಟ್ಕೊಂಡ್ಬಿಡ್ರಿ. ಈಗ ಇದಕ್ಕೆ ನಾನು ತುಂಬೋದಕ್ಕೆ ಆಲೂಗಡ್ಡೆದು ಪಲ್ಯ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಜೀರಿಗೆ ಸ್ವಲ್ಪ ಚಟಪಟ ಅಂದ ಕೂಡಲೇ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡೆ ಹಾಕ್ಕೊಂಡಿನಿ ಮತ್ತು ತುರಿದಿರುವಂಥ ಕ್ಯಾರೆಟನ್ನು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡಿಕೊಡ್ರಿ. ಇದು ಸ್ವಲ್ಪ ಬೆಂದಾದಮೇಲೆ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಸ್ವಲ್ಪ ಆಮ್ಚೂರು ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಎಣ್ಣೆಯೊಳಗೆ ಇದನ್ನು ಕೂಡ ಫ್ರೈ ಮಾಡಿಕೊಡ್ರಿ. ಮತ್ತು ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಆಲೂಗಡ್ಡೆಯನ್ನು ಕುದಿಸಿ ಮತ್ತು ಎಲ್ಲನೂ ಚಲೋ ತಂಗ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯೊಳಗೆ ಒಂದು ಸ್ವಲ್ಪ ಎಣ್ಣೆಯೊಳಗಿದ್ದು ಬೆಂದಂಗೆ ಆಗ್ಬೇಕು. ಈ ಥರ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಈಗ ಲಾಸ್ಟಿಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸ್ಕೊಂಬಿಟ್ರಿ ಅಂದ್ರೆ ಇದು ಫಿಲ್ ಮಾಡೋದಕ್ಕೆ ಆಲೂಗಡ್ಡೆ ಪಲ್ಯ ರೆಡಿ ಆಗಿರ್ತೈತೆ ನೋಡಿರಿ. ಈಗ ಟೊಮೆಟೊ ಹಣ್ಣಿನ ನಡಬರ್ಕ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ವಲ್ಲ, ಅದಕ್ಕೆ ಇದು ಆಲೂಗಡ್ಡೆ ಪಲ್ಯನ ತುಂಬ್ಕೊಂಡ್ಬಿಡ್ರಿ. ಈ ಥರ ಎಲ್ಲದಕ್ಕೂ ಹಿಂಗೆ ತುಂಬಿಟ್ಕೊಂಡ್ಬಿಡ್ರಿ. ಇದನ್ನ ಈ ರೀತಿ ನೀಟಾಗಿ ತುಂಬಿಟ್ಕೊಳ್ರಿ. ಪ್ರತಿಯೊಂದು ಟೊಮೆಟೊ ಹಣ್ಣಿಗೆ ಆಲೂಗಡ್ಡೆ ನಡಕ್ಕೆ ಇಟ್ಕೊಂಡ್ಬಿಡ್ರಿ. ನೋಡಿರಿ, ಈ ಥರ ನಾನೆಲ್ಲ ತುಂಬಿಟ್ಕೊಂಡಿನಿ. ಈಗ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿನಿ. ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಇದು ಹಿಟ್ಟನ್ನು ಒಂದು ಐದು ನಿಮಿಷನಾದರೂ ನೀವು ಬೀಟ್ ಮಾಡ್ಕೋಬೇಕಾಕೈತಿ. ಯಾಕಂದ್ರೆ ಬಜ್ಜಿ, ಮಿರ್ಚಿ ಯಾವುದೇ ಆಗಲಿ, ಬೋಂಡ ಯಾವುದಕ್ಕಾಗಲಿ ಸ್ವಲ್ಪ ಇದು ಕಡಲೆಬೇಳೆ ಹಿಟ್ಟನ್ನು ಬೀಟ್ ಮಾಡ್ಕೊಂಡ್ರಿ ಅಂತಂದ್ರೆ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಚಲೋ ತಂಗ ಉಬ್ಬಿ ಬರ್ತಾವೆ. ಇದಕ್ಕೊಂದು ಸ್ವಲ್ಪ ಕರಿದಿರುವಂಥ ಎಣ್ಣೆಯನ್ನು ಹಾಕ್ಕೊಂಡಿನಿ. ಈಗ ಬೋಂಡ ತುಂಬ್ಕೊ ತುಂಬಿಟ್ಕೊಂಡಿದ್ದೆಲ್ಲ ಟೊಮೆಟೊ ಹಣ್ಣು ಮತ್ತು ಆಲೂಗಡ್ಡೆ ಇದನ್ನು ಕಡಲೆಬೇಳೆ ಹಿಟ್ಟಿನೊಳಗೆ ಎದ್ದಿ ಕಾದಿರುವಂಥ ಎಣ್ಣೆಗೆ ಇದನ್ನು ಹಾಕ್ಕೊಂಬಿಡ್ರಿ. ಈ ಥರ ಹಾಕ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆನ ಈ ಥರ ಹಾಕ್ಕೊಂಡ್ರಿ ಅಂತಂದ್ರೆ ಅಂದ್ರೆ ನಮ್ಮದು ಮಸ್ತ್ ರುಚಿ ರುಚಿಯಾದಂತಹ ಟೊಮೆಟೊ ಹಣ್ಣಿಂದು ಬೋಂಡ ರೆಡಿ ಆಗಿದೆ ನೋಡಿರಿ. ಈ ಥರ ಚಲೋ ತಂಗ ಎಲ್ಲ ಕರ್ಕೊಂಡ್ಬಿಟ್ರಿ. ಒಳಗಡೆ ಅದು ಆಲೂಗಡ್ಡೆ ಹೆಂಗಿದ್ರು ಬೆಂದಿದ್ದಿರ್ತೈತಲ್ಲ, ಅದೇನು ಸ್ವಲ್ಪ ಕರೆದ್ರೂ ಸಾಕು, ಭಾಳ ತನಕ ಏನು ಕರಿಯೋದು ಬೇಡ. ಮೇಲೆ ಇಷ್ಟು ಕಲರ್ ಬಂದರೆ ಸಾಕು. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತಾವೆ ರೀ. ಮೇಲ್ಗಡೆ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಸ್ಮೂತ್ ಆಗಿರ್ತಾವೆ. ನೋಡಿದ್ರಲ್ಲ, ನಮ್ಮದು ಆಲೂಗಡ್ಡೆ ಬೋಂಡ ರೆಡಿ ಆಗೈತೆ ನೋಡ್ರಿ. ಈ ಥರ ಭಾಳ ರುಚಿಯಾಗಿರ್ತಾವೆ ರೀ. ನೀವು ಇದನ್ನು ಗ್ರೀನ್ ಚಟ್ನಿ ಅಥವಾ ಟೊಮೆಟೊ ಕೆಚಪ್ಪು ಅಥವಾ ಹಂಗೆ ತಿಂದ್ರೂ ಇದ್ರೊಳಗೆಲ್ಲ ಮಸಾಲೆ ಇರ್ತೈತಿ, ಭಾಳ ಮಸ್ತಾಗಿರ್ತಾವೆ ರೀ. ಈಗ ಬೇಕಾದ್ರೆ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ಮಧ್ಯದೊಳಗೆ ಆಲೂಗಡ್ಡೆ ಪಲ್ಯ ಇರ್ತೈತಿ, ನೋಡೋದಕ್ಕೆ ಕೂಡ ಎಷ್ಟು ಚೆನ್ನಾಗಿರುತ್ತಲ್ಲ. ನೋಡಿದ್ರಲ್ಲ, ನಿಮಗೆಲ್ಲ ನಂದು ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.